ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಕ್ರಿಕೆಟ್ ಜಗತ್ತಿನಲ್ಲಿ, ಅದರಲ್ಲೂ ನಮ್ಮ ಆರ್‌ಸಿಬಿ ವಲಯದಲ್ಲಿ ಒಂದು ದೊಡ್ಡ ಬಿರುಗಾಳಿ ಎದ್ದಿದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೊದಲ ಬಾರಿಗೆ ಐಪಿಎಲ್ ಟ್ರೋಫಿ ಗೆದ್ದು ಇತಿಹಾಸ ಬರೆದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಈಗ ಮಾರಾಟಕ್ಕಿದೆ. ಈ ತಂಡವನ್ನು ಯಾರು ಖರೀದಿಸ್ತಾರೆ? ಏಷ್ಯಾದ ನಂಬರ್ ಟೂ ಶ್ರೀಮಂತ ಗೌತಮ್ ಅದಾನಿ ಆರ್ಸಿಬಿಯ ಹೊಸ ಮಾಲೀಕರಾಗ್ತಾರಾ? ಎಲ್ಲಕ್ಕಿಂತ ಮುಖ್ಯವಾಗಿ ಕಿಂಗ್ ವಿರಾಟ್ ಕೊಹ್ಲಿ ಆರ್‌ಸಿಬಿ ತೊರಿತಾರಾ? ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡೋದಿಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಹೌದು, ನೀವು ಕೇಳಿದ್ದು ನಿಜ. ಕ್ರಿಕ್ಬಜ್ ವರದಿಗಳ ಪ್ರಕಾರ ಆರ್ಸಿಬಿಯ ಸದ್ಯದ ಮಾಲೀಕ ಸಂಸ್ಥೆ Diageo ಗ್ರೇಟ್ ಬ್ರಿಟನ್ ಐಪಿಎಲ್ ಫ್ರಾಂಚೈಸಿಯನ್ನ ಮಾರಾಟ ಮಾಡಲು ತೀರ್ಮಾನಿಸಿದೆ. ತನ್ನ ಭಾರತೀಯ ಅಂಗಸಂಸ್ಥೆ United Spirits ಒಡೆತನದಲ್ಲಿರುವ ಬೆಂಗಳೂರು ತಂಡವನ್ನ ಮಾರಾಟ ಮಾಡಲು ಮುಂದಾಗಿದೆ. ಈ ಸಂಬಂಧ ಅಧಿಕೃತ ಮಾತುಕತೆಗಳನ್ನು ಆರಂಭಿಸಿದೆ. ಅಷ್ಟಕ್ಕೂ ಆರ್ಸಿಬಿಯ ಬೆಲೆ ಎಷ್ಟು ಗೊತ್ತಾ? ಬರೋಬ್ಬರಿ ಎರಡು ಬಿಲಿಯನ್ ಡಾಲರ್. ಅಂದ್ರೆ ನಮ್ಮ ಭಾರತೀಯ ರೂಪಾಯಿಗಳಲ್ಲಿ ಸರಿಸುಮಾರು ಹದಿನಾರು ಸಾವಿರದ ಆರುನೂರು ಕೋಟಿ ರೂಪಾಯಿ ಅಂತ ಹೇಳಲಾಗಿದೆ. ಈ ಬೃಹತ್ ಮೊತ್ತಕ್ಕೆ ತಂಡವನ್ನು ಖರೀದಿಸಲು ಕನಿಷ್ಠ ಆರು ಮಂದಿ ಮುಂದೆ ಬಂದಿದ್ದಾರೆ. ಈ ರೇಸ್ನಲ್ಲಿರುವ ಪ್ರಮುಖರು ಯಾರ್ಯಾರು ಅಂತ ನೋಡೋದಾದ್ರೆ, ಮೊದಲ ಸಾಲಿನಲ್ಲಿರೋದು ಅದಾನಿ ಗ್ರೂಪ್. ಈಗಾಗಲೇ ವುಮೆನ್ಸ್ ಪ್ರೀಮಿಯರ್ ಲೀಗ್ನಲ್ಲಿ ಗುಜರಾತ್ ಜೈಂಟ್ಸ್ ತಂಡವನ್ನು ಖರೀದಿಸಿರುವ ಅದಾನಿ ಐಪಿಎಲ್ ಫ್ರಾಂಚೈಸಿ ಖರೀದಿಸಲು ಬಹಳ ಹಿಂದಿನಿಂದಲೂ ಪ್ರಯತ್ನಿಸ್ತಾ ಇದೆ. ಈ ಹಿಂದೆ ಗುಜರಾತ್ ಟೈಟನ್ಸ್ ತಂಡವನ್ನು ಖರೀದಿಸೋಕೆ ಪ್ರಯತ್ನ ನಡೆಸಿತ್ತು. ಅಷ್ಟೇ ಅಲ್ಲ, ಯುಎಇಯ ಐಎಲ್ ಟಿ ಟ್ವೆಂಟಿಯಲ್ಲೂ ಸಂಸ್ಥೆ ತನ್ನ ತಂಡವನ್ನ ಹೊಂದಿದೆ. ಇದೀಗ ಆರ್‌ಸಿಬಿ ಮೇಲೆ ಉದ್ಯಮಿ ಗೌತಮ್ ಅದಾನಿ ಕಣ್ಣಿಟ್ಟಿದ್ದಾರೆ. ಎರಡನೇ ಸ್ಥಾನದಲ್ಲಿರೋದು ಆದಾರ್ ಪೂನಾವಾಲಾ. ಸೀರಂ ಇನ್ಸ್ಟಿಟ್ಯೂಟ್ನ ಸಿಇಒ ಆದಾರ್ ಪೂನಾವಾಲಾ ಸರಿಯಾದ ಬೆಲೆಗೆ ಆರ್‌ಸಿಬಿ ಒಂದು ಉತ್ತಮ ತಂಡ ಅಂತ ಸಾಮಾಜಿಕ ಜಾಲತಾಣ ಎಕ್ಸ್ನಲ್ಲಿ ಪೋಸ್ಟ್ ಹಾಕಿದ್ರು. ಈ ಮೂಲಕ ಬಹಿರಂಗವಾಗಿಯೇ ತಮ್ಮ ಆಸಕ್ತಿಯನ್ನ ವ್ಯಕ್ತಪಡಿಸಿದ್ರು. ಮೂರನೇವರಾಗಿ ತಂಡ ಖರೀದಿಸೋದಿಕ್ಕೆ ಬಂದಿರೋದು JSW ಗ್ರೂಪ್ನ Parth Jindal. ಈಗಾಗಲೇ ಡೆಲ್ಲಿ ಕ್ಯಾಪಿಟಲ್ಸ್ ತಂಡದಲ್ಲಿ ಇವರು ಶೇಕಡ ಐವತ್ತರಷ್ಟು ಷೇರು ಹೊಂದಿದ್ದಾರೆ. ಇದೀಗ ಇದೇ JSW ಆರ್‌ಸಿಬಿ ಖರೀದಿಸೋ ಆಸಕ್ತಿ ವ್ಯಕ್ತಪಡಿಸಿದೆ. ಆದರೆ ಇದಕ್ಕೆ ಒಂದು ದೊಡ್ಡ ಅಡಚಣೆ ಇದೆ. ಅದೇನಂದ್ರೆ, ಬಿಸಿಸಿಐ ನಿಯಮಗಳ ಪ್ರಕಾರ Parth Jindal ಆರ್‌ಸಿಬಿ ಖರೀದಿಸಬೇಕು ಅಂದ್ರೆ ಡೆಲ್ಲಿ ಕ್ಯಾಪಿಟಲ್ಸ್ನಿಂದ ಸಂಪೂರ್ಣವಾಗಿ ಹೊರಬರಬೇಕಾಗತ್ತೆ. ಇದಲ್ಲದೆ ದೆಹಲಿ ಮೂಲದ ಉದ್ಯಮಿಯೊಬ್ಬರು ಮತ್ತು ಅಮೆರಿಕದ ಎರಡು ಪ್ರೈವೇಟ್ ಈಕ್ವಿಟಿ ಸಂಸ್ಥೆಗಳು ಕೂಡ ಈ ರೇಸ್ನಲ್ಲಿವೆ. ಈ ಮೂಲಕ ಆರ್‌ಸಿಬಿ ಖರೀದಿಗೆ ಜಾಗತಿಕ ಮಟ್ಟದಲ್ಲಿ ಭಾರೀ ಪೈಪೋಟಿ ಶುರುವಾಗಿದೆ.
ಇಷ್ಟೊಂದು ದೊಡ್ಡ ಮೊತ್ತ ಕೊಟ್ಟು ಆರ್ ಸಿ ಬಿಯನ್ನು ಖರೀದಿಸೋಕೆ ಇವರೆಲ್ಲ ಯಾಕೆ ಮುಂದೆ ಬಂದಿದ್ದಾರೆ ಅಂತ ನೀವೆಲ್ಲ ಕೇಳಬಹುದು. ಅದಕ್ಕೆ ಕಾರಣ I P ಎಲ್ನ ಬ್ರ್ಯಾಂಡ್ ಮೌಲ್ಯ. I P ಎಲ್ನ ಮೀಡಿಯಾ ರೈಟ್ಸ್ ಸದ್ಯ ನಲವತ್ತೆಂಟು ಸಾವಿರ ಕೋಟಿ ರೂಪಾಯಿ ಮೌಲ್ಯ ಹೊಂದಿದೆ. ಜಿಯೋ ಹಾಟ್ಸ್ಟಾರ್ ಒಂದರಲ್ಲೇ ಐವತ್ತು ಕೋಟಿಗೂ ಹೆಚ್ಚು ಬಳಕೆದಾರರಿದ್ದಾರೆ. ಮುಂದಿನ ದಿನಗಳಲ್ಲಿ ಇದರ ಮೌಲ್ಯ ಇನ್ನಷ್ಟು ಹೆಚ್ಚಾಗಲಿದೆ. ಇದೇ ಕಾರಣಕ್ಕೆ Diageo ಕಂಪನಿ ಆರ್‌ಸಿಬಿ ತಂಡಕ್ಕೆ ಇದೇ ಸರಿಯಾದ ಸಮಯ ಅಂತ ಸೇಲ್ ಮಾಡೋದಿಕ್ಕೆ ಹೊರಟಿದೆ. ಒಂದೆಡೆ ತಂಡದ ಮಾಲೀಕತ್ವ ಬದಲಾಗ್ತಾ ಇರೋ ಹೊತ್ತಲ್ಲೇ ತಂಡದ ಆತ್ಮವಾಗಿರುವ ಆಟಗಾರನ ಭವಿಷ್ಯದ ಬಗ್ಗೆಯೂ ಒಂದು ದೊಡ್ಡ ಪ್ರಶ್ನೆ ಎದ್ದಿದೆ. ಹೌದು, ವಿರಾಟ್ ಕೊಹ್ಲಿ ಆರ್‌ಸಿಬಿ ತೊರಿತಾರೆ ಅನ್ನೋ ಸುದ್ದಿ ಹಬ್ಬಿದೆ. ವರದಿಗಳ ಪ್ರಕಾರ ವಿರಾಟ್ ಕೊಹ್ಲಿ ಆರ್‌ಸಿಬಿ ಜೊತೆಗಿನ ತಮ್ಮ ವಾಣಿಜ್ಯ ಒಪ್ಪಂದವನ್ನ ನವೀಕರಿಸಲು ನಿರಾಕರಿಸಿದ್ದಾರೆ. ಇದೇ ಸುದ್ದಿ ಎಲ್ಲೆಡೆ ಹಬ್ಬಿ ಕೊಹ್ಲಿ ತಂಡವನ್ನೇ ಬಿಡ್ತಿದ್ದಾರೆ ಅನ್ನೋ ವದಂತಿಗಳು ಹರಿದಾಡಿವೆ. ಆದರೆ ಈ ವದಂತಿಗಳಿಗೆ ಭಾರತದ ಮಾಜಿ ಕ್ರಿಕೆಟಿಗರು ತೆರೆ ಎಳೆದಿದ್ದಾರೆ. ಭಾರತದ ಮಾಜಿ ಆಟಗಾರ ಕೃಷ್ಣಮಾಚಾರಿ ಶ್ರೀಕಾಂತ್, ಇದೆಲ್ಲ ಕೇವಲ ಊಹಾಪೋಹ. ಕೊಹ್ಲಿ ಈಗಷ್ಟೇ ಆರ್ಸಿಬಿಗೆ ಟ್ರೋಫಿ ಗೆಲ್ಲಿಸಿಕೊಟ್ಟಿದ್ದಾರೆ. ಅವರು ಇನ್ನೂ ಮೂರು ವರ್ಷಗಳ ಕಾಲ ಆಡುವ ಸಾಮರ್ಥ್ಯ ಹೊಂದಿದ್ದಾರೆ. ಅವರು ಆರ್‌ಸಿಬಿ ಬಿಟ್ಟು ಎಲ್ಲಿಗೂ ಹೋಗಲ್ಲ ಎಂದಿದ್ದಾರೆ. ಇನ್ನು ಮತ್ತೋರ್ವ ಕ್ರಿಕೆಟಿಗ ಮೊಹಮ್ಮದ್ ಕೈಫ್ ಈ ಗೊಂದಲವನ್ನ ಇನ್ನಷ್ಟು ಸ್ಪಷ್ಟವಾಗಿ ವಿವರಿಸಿದ್ದಾರೆ. ವಿರಾಟ್ ಕೊಹ್ಲಿ ತಮ್ಮ ಮೊದಲ ಮತ್ತು ಕೊನೆಯ ಐಪಿಎಲ್ ಪಂದ್ಯವನ್ನು ಬೆಂಗಳೂರಿಗಾಗಿ ಆಡ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ. ಅವರು ಈ ಮಾತನ್ನು ಮುರಿಯಲ್ಲ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಅವರು ಸಹಿ ಹಾಕದೇ ಇರೋದು ಆಟಗಾರನ ಒಪ್ಪಂದಕ್ಕಲ್ಲ, ಬದಲಾಗಿ ವಾಣಿಜ್ಯ ಒಪ್ಪಂದಕ್ಕೆ. ತಂಡಕ್ಕೆ ಹೊಸ ಮಾಲೀಕರು ಬರುವ ಸಾಧ್ಯತೆಯಿದೆ. ಹೀಗಾಗಿ ಹೊಸ ಮಾಲೀಕರು ಬಂದ ನಂತರ ಅವರೊಂದಿಗೆ ಮಾತುಕತೆ ನಡೆಸಿ ಹೊಸ ವಾಣಿಜ್ಯ ಒಪ್ಪಂದ ಮಾಡಿಕೊಳ್ಳಲು ಕೊಹ್ಲಿ ಕಾಯ್ತಿದ್ದಾರೆ. ಇದಿಷ್ಟೇ ಹೊರತು ಇದಕ್ಕೂ ಅವರ ಆಟಕ್ಕೂ ಯಾವುದೇ ಸಂಬಂಧ ಇಲ್ಲ ಅಂತ ಸ್ಪಷ್ಟಪಡಿಸಿದ್ದಾರೆ. ಕೈಫ್ ಹೇಳಿದಂತೆ ಕೊಹ್ಲಿ ಆಟ ಇನ್ನೂ ಮುಗಿದಿಲ್ಲ. ಎರಡು ಸಾವಿರದ ಇಪ್ಪತ್ಮೂರರ ವಿಶ್ವಕಪ್ನಲ್ಲಿ ಪ್ಲೇಯರ್ ಆಫ್ the tournament, ಎರಡು ಸಾವಿರದ ಇಪ್ಪತ್ನಾಲ್ಕರ ಟಿ ಟ್ವೆಂಟಿ ವಿಶ್ವಕಪ್ ಫೈನಲ್ನಲ್ಲಿ ಪ್ಲೇಯರ್ ಆಫ್ the match ಮತ್ತು ಎರಡು ಸಾವಿರದ ಇಪ್ಪತ್ತೈದರ ಐಪಿಎಲ್ ಹಾಗೂ ಚಾಂಪಿಯನ್ಸ್ ಟ್ರೋಫಿಯಲ್ಲೂ ಕಿಂಗ್ ಕೊಹ್ಲಿ ಅದ್ಭುತ ಪ್ರದರ್ಶನ ನೀಡಿದ್ದಾರೆ. ಹಾಗಾಗಿ ಸದ್ಯದ ಪರಿಸ್ಥಿತಿಯನ್ನ ನೋಡಿದ್ರೆ ಎರಡು ವಿಷಯಗಳು ಸ್ಪಷ್ಟ. ಒಂದು, ಆರ್ಸಿಬಿಗೆ ಶೀಘ್ರದಲ್ಲೇ ಹೊಸ ಮಾಲೀಕರು ಬರುವ ಸಾಧ್ಯತೆ ದಟ್ಟವಾಗಿದೆ. ಅದಾನಿ ಗ್ರೂಪ್ ಹಾಗೂ ಆದಾರ್ ಪೂನಾವಾಲಾ ಈ ರೇಸ್ನಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಎರಡು, ವಿರಾಟ್ ಕೊಹ್ಲಿ ಆರ್‌ಸಿಬಿ ತೊರೆಯುತ್ತಿಲ್ಲ. ಅವರು ತಂಡದ ಅವಿಭಾಜ್ಯ ಅಂಗವಾಗಿ ಮುಂದುವರಿಯಲಿದ್ದಾರೆ. ಮಾಲೀಕತ್ವ ಬದಲಾವಣೆಯ ಪ್ರಕ್ರಿಯೆ ಮುಗಿಯಲು ಅವರು ಕಾಯ್ತಿದ್ದಾರೆ ಅಷ್ಟೇ. ಈ ಸಲ ಕಪ್ ನಮ್ದೇ ಅಂತ ಹೇಳಿ ಹೇಳಿ ಕೊನೆಗೂ ಕಪ್ ಗೆದ್ದ ನಮ್ಮ ಆರ್ಸಿಬಿಯ ಭವಿಷ್ಯ ಏನಾಗಲಿದೆ ಮತ್ತು ಕಿಂಗ್ ಕೊಹ್ಲಿಯ ಮುಂದಿನ ಆಟ ಹೇಗಿರಲಿದೆ ಅನ್ನೋದನ್ನ ಕಾದು ನೋಡೋಣ. ಈ ವಿಶ್ಲೇಷಣೆ ನಿಮಗೆ ಇಷ್ಟ ಆದರೆ ಈ ವಿಡಿಯೋ ಲೈಕ್ ಮಾಡಿ, ನಿಮ್ಮ ಆರ್‌ಸಿಬಿ ಅಭಿಮಾನಿ ಮತ್ತು ಸ್ನೇಹಿತರ ಜೊತೆಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.